ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇಲ್ಲಿ ಬೃಹತ್ವಾದಂತಹ ಒಂದು ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಬಹುಶಃ ಜನರ ಬೆಂಬಲ ಹೆಚ್ಚಳ ಆಗ್ತಾ ಇದೆ ಮತ್ತು ಅದರಲ್ಲಿ ನರೇಂದ್ರ ಮೋದಿಜಿಯವರ ಅವ್ರ ಬಗ್ಗೆ ಇರುವಂತಹ ಅಭಿಮಾನ, ನಾನು ಆಲ್ಮೋಸ್ಟ್ ನಮ್ಮ ಬೆಳಗಾವಿ ನಗರ ಇರ್ಬೋದು, ಬೆಳಗಾವಿ ಗ್ರಾಮೀಣ ಇರ್ಬೋದು, ಗೋಕ ಗೋಕಾಕ್ ಇರ್ಬೋದು, ಅರಬಾವಿ ಇರ್ಬೋದು, ರಾಮದುರ್ಗ, ಬೈಲಹೊಂಗಲ, ಸವದತ್ತಿ, ಈ ಎಲ್ಲ ಕ್ಷೇತ್ರಗಳಿಗೆ ಬಹುಶಃ ಒಂದು ಮೂರ್ನಾಲ್ಕು ಬಾರಿ ಮೂರ್ನಾಲ್ಕು ರೌಂಡ್ಸ್ ನಲ್ಲಿ ನಾನು ಪ್ರವಾಸ ಮಾಡಿದ್ದೇನೆ.
ಎಲ್ಲಿ ಹತ್ತಾನಪ್ಪ ಇವ ಸಂಧ್ಯಾಗ ಬಂದ ಅಳಗಾಡಕ್ ಬರ್ದಂಗೆ ಎಲ್ಲಿ ಹಾಕಿದ್ರೆ
ಬಹಿರಂಗ ಸಭೆಗಳನ್ನ ಉದ್ದೇಶಿಸಿ ಮಾತಾಡಿದ್ದೇನೆ ಮತ್ತು ಗುಂಪು ಸಭೆಗಳನ್ನು ಉದ್ದೇಶಿಸಿ ಮಾತಾಡಿದ್ದೇನೆ. ಕೆಲವು ಕಡೆ ಪಾದಯಾತ್ರೆ ಮತ್ತು ಕೆಲವು ಕಡೆ ರೋಡ್ ಶೋ ಆಗಿದ್ದಾವೆ. ಎಲ್ಲ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಅಭೂ ಅಭೂತಪೂರ್ವವಾದಂತಹ ಅಭೂತಪೂರ್ವವಾದಂತಹ ಒಂದು ಬೆಂಬಲ ಇವತ್ತು ನಮಗೂ ಸಿಗ್ತಾ ಇದೆ. ನಿನ್ನೆ ಸಾಯಂಕಾಲ ರಾತ್ರಿ ರಾಮದುರ್ಗಕ್ಕೆ ಹೋಗಿದ್ದೆ. ಅದಕ್ಕಿಂತ ಮುಂಚೆ ಮಧ್ಯಾಹ್ನದ ಸಂದರ್ಭದಲ್ಲಿ ಸಿರಸಂಗಿ ಮತ್ತು ಮುರುಗೋಡಕ್ಕೆ ಹೋಗಿದ್ದೆ. ಬೈಲಹೊಂಗಲದ ಮುರುಗೋಡು ಮತ್ತು ಸಿರಸಂಗಿ, ಸವದತ್ತಿ ಅಲ್ಲಿ ಹೋದಾಗ ಆ ಸಂದರ್ಭದಲ್ಲಿ ಸಹಿತ ಬಹಳ ದೊಡ್ಡ ಪ್ರಮಾಣದಲ್ಲಿ ರೋಡ್ ಶೋ ಇವೆಲ್ಲ ಮಾಡಿದ್ವಿ. ಹೀಗಾಗಿ ಅದೇ ರೀತಿ ಎಲ್ಲೆಲ್ಲಿ ನಾನು ಪ್ರವಾಸ ಮಾಡ್ತೀನಿ ಎಲ್ಲ ಕಡೆನೂ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ. ಮತ್ತು ಗೋಕಾಲ ಗೋಕಾಕ್ ಅರಬಾವಿಯಲ್ಲಿ ಬಹಳ ದೊಡ್ಡ ಸಭೆಗಳನ್ನ ಆಯೋಜನೆ ಮಾಡಿದ್ರು. ನಿನ್ನೆ ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ಸಹಿತ ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ರು, ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಆಗಿದೆ. ಬೆಳಗಾವಿ ದಕ್ಷಿಣ ಮತ್ತು ಉತ್ತರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪಾದಯಾತ್ರೆ ಮತ್ತು ರೋಡ್ ಶೋ ಇವೆಲ್ಲ ಇವತ್ತು.
ಸರ ಅಮೃತ್ ಸರ್ ಅಮೃತ್ ಸರ್,
ಆಗಿದ್ದು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಂಬಲ, ಜನರ ಬೆಂಬಲ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಸರ್ ಅಣ್ಣ ನಂದು
ಹೀಗಾಗಿ ಈ ಒಂದು ನಾನು ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆ ಆದ್ಮೇಲೆ ನಮ್ಮ ಎಲ್ಲ ನಾಯಕರು, ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಎಲ್ಲ ಪ್ರತಿಯೊಬ್ಬ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಮಟ್ಟದಲ್ಲಿರುವಂತವರು, ನಾಯಕರು ಎಲ್ಲರೂ ಸಹಿತ ಸಕ್ರಿಯವಾಗಿ ಚುನಾವಣೆಯಲ್ಲಿ ಭಾಗವಹಿಸಿ ಇವತ್ತು ತಮ್ಮ ಬೆಂಬಲ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಒಂದು ಸರ್ ಒಂದು ಅಣ್ಣ ನಂದು ಇಡ.
ಮತದಾರರನ್ನು ಭೇಟಿಯಾಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಿನ್ನೆಯಿಂದ ಪ್ರತಿಯೊಂದು ಬೂತ್ ಮಟ್ಟದಲ್ಲಿರುವಂತಹ ಕಾರ್ಯಕರ್ತರು ಮತದಾರರನ್ನು ಭೇಟಿಯಾಗುವಂತದ್ದು ಮತ್ತು ವೋಟರ್ಸ್ ಚಿಟ್ಸ್ ಅನ್ನ ಹಂಚುವಂತದ್ದು ಇವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಒಂದು ವ್ಯವಸ್ಥೆ, ಒಂದು ಡಿಸಿಪ್ಲಿನ್ ಆಗಿ ಇವತ್ತು ಕೆಲಸ ಕಾರ್ಯಗಳು ನಡೀತಾ ಇದೆ. ಮತ್ತು ಈ ಒಂದು ಸಲ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂತ ಒಂದು ಕನಸು ಎಲ್ಲ ಜನತೆಯಲ್ಲಿ ಇದೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಸಹಿತ ಮೊನ್ನೆ ಒಂದು ಚಾಪಿ ಚರ್ಚಾ ಹೋಗಿದ್ದು ಬೆಳಿಗ್ಗೆ ಎಲ್ಲಿ ಅಂದ್ರೆ ನಾವೇನು ತಿಳ್ಕೊತೀವಿ, ಯಾರು ಲಿಟ್ರೇಟ್ ಪೀಪಲ್, ಇಂಟೆಲೆಕ್ಚುಯಲ್ಸ್, ಜಾಗೃತ ಮತದಾರರು ಮಾತ್ರ ಈ ರೀತಿ ಭಾವನೆ ಇದೆ ಅಂತ ತಿಳ್ಕೊಂಡಿವಿ. ಎಲ್ಲಿ ಬಡವರಿದ್ದಾರೆ, ಸ್ಲಮ್ಗಳಲ್ಲಿ ವಾಸವಾಗಿದ್ದಾರೆ, ಹಿಂದುಳಿದ ವರ್ಗದಲ್ಲಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಮೊನ್ನೆ ನಾವು ನಮ್ಮ ಅನಿಲ್ ಬೆನಕೆಯವರು ಅವರ ಕ್ಷೇತ್ರದಲ್ಲಿ ಒಂದು ಚಾಕಿ ಚಾಪೆ ಚರ್ಚೆಗೆ ಹೋಗಿದ್ವಿ ಬೆಳಗಿನ ಸಮಯ. ಅಲ್ಲಿ ಚಿಂದಿ ಆರಿಸುವಂತ ಹೆಣ್ಮಕ್ಳು, ಚಿಂದಿ ಆರಿಸ್ತಾರಲ್ಲ ಬೆಳಗಿನ ಸಮಯದಲ್ಲಿ, ಬೆಳಗ್ಗೆ ಅಡ್ಡಾಡ್ತಾ ನಾವು ನೋಡ್ತೀವಿ, ಚಿಂದಿ ಆರಿಸುವಂತ ಹೆಣ್ಮಕ್ಳು ಇಲ್ಲಿಟ್ರೇಟ್, ಅವ್ರು ಒಂದು ಚಿಂದಿ ಆರಿಸಿ ಒಂದು ಕಟ್ಟಿ ಮೇಲೆ ಕೂತಿದ್ರು. ನಾವು ಬೆನಕೆ ಹೋಗಿ ಕೇಳಿದ್ವಿ ಅವ್ರಿಗೆ, ಯಾರಿಗೆ ಓಟ್ ಹಾಕ್ತೀರಿ ಏನ್ ತನ ಇಲ್ಲ ಬೆನಕೆಜಿ ಜಗದೀಶ್ ಶೆಟ್ಟರ್ಜಿ, ನಾವು ಹೇಳಿದ್ರು ಅವರು ನಾವು ಮೋದಿಜಿಗೆ ಓಟ್ ಹಾಕೋದು ಅಂತ ಹೇಳಿ, ಮೋದಿಜಿಗೆ ಓಟ್ ಹಾಕ್ತೀವಿ ಅಂತ ಹೇಳಿ. ಆ ರೀತಿ ಒಬ್ಬ ಇಲ್ಲಿಟ್ರೇಟ್ ಇದ್ದಂಥವ್ರಿಗೆ ಸದ್ಯಕ್ಕೆ ಇವತ್ತು ಆ ಭಾವನೆ ಬಂದಂದ್ರೆ ಇವತ್ತು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮೋದಿಜಿಯವರ ಒಂದು ಪ್ರಭಾವ ಇದೆ ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಮೋದಿಜಿಯವರ ಹತ್ತು ವರ್ಷದ ಸಾಧನೆ, ಅವರ ಪರ್ಫಾರ್ಮೆನ್ಸ್, ಅವರ ನಾಯಕತ್ವ, ಇದನ್ನೆಲ್ಲ ನಾವು ಪ್ರೊಜೆಕ್ಟ್ ಮಾಡಿ ಪರ್ಫಾರ್ಮೆನ್ಸ್ ಹೇಳಿದಾಗ ಜನ ಕನ್ವಿನ್ಸ್ ಆಗ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಇದರ ಜೊತೆಗೆ ಇಲ್ಲಿ ದಿವಂಗತ ಸುರೇಶ್ ಅಂಗಡಿಯವರು ನಾಲ್ಕು ಸಲ ಲೋಕಸಭಾ ಸದಸ್ಯರಾಗಿ ಏನು ಮಾಡಿದಂತ ಕೆಲಸ ಕಾರ್ಯ ಇದಾವಲ್ಲ, ಅದನ್ನು ಜನ ನೆನೆಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖ ಸುರೇಶ್ ಅಂಗಡಿಯವರು ಹೆಚ್ಚಿನ ಪ್ರಯತ್ನ ಮಾಡಿ ಆ ಜಾಗ ಡಿಸ್ಪ್ಯೂಟು ಮತ್ತೊಂದು ಎಲ್ಲವೂ ಇತ್ತು, ಎಲ್ಲವನ್ನೂ ಬಗೆಹರಿಸಿ ಈಗೇನು ಕಾಂಗ್ರೆಸ್ನವರು ಮಾತಾಡ್ತಾರಲ್ಲ, ಆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆಗೋದಕ್ಕೂ ಅಡ್ಡಗಾಲು ಹಾಕುವಂತದ್ದು ಇದ್ದಾಗೂ ಅದನ್ನ ಸುರೇಶ್ ಅಂಗಡಿಯವರು ನಾವು ಮುಖ್ಯಮಂತ್ರಿ ಇದ್ದಾಗ ಹತ್ತು ಕೋಟಿ ಕೊಟ್ಟು ಅದನ್ನ ಅಭಿವೃದ್ಧಿ ಮಾಡುವಂತ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಮತ್ತು ಇನ್ನೊಂದು ಮಂಗಳಾ ಅಂಗಡಿಯವರು ಸಂಸದರಾದ್ಮೇಲೆ ಟರ್ಮಿನಲ್ ನಂಬರ್ ಟೂ ಅದಕ್ಕೆ ಮುನ್ನೂರ ಹತ್ತು ಕೋಟಿ ಹಣ ಸ್ಯಾಂಕ್ಷನ್ ಮಾಡಿ ಇವತ್ತು ಅದು ಕೆಲಸ ಚಾಲೂ ಆಗಿದೆ. ಕಮಿಂಗ್ ಡೇಸ್ ಇನ್ನೂ ಹೆಚ್ಚಿನ ರೀತಿಯಾದಂತಹ ಪ್ರಯಾಣಿಕರ ಒಂದು ಹೆಚ್ಚಳ ಆಗ್ತದೆ. ಅಷ್ಟೇ ಅಲ್ಲ, ಇನ್ನೊಂದು ಹತ್ತು ಸಿಟಿಗಳಿಗೆ ಏರ್ ಕನೆಕ್ಷನ್ ಸಿಗ್ತದೆ. ಅದರಿಂದ ಬರುವಂತಹ ವರ್ಷಗಳಲ್ಲಿ ಬೆಳಗಾವಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ ಅನ್ನುವಂಥ ಒಂದು ನನ್ನ ಕನಸಿದೆ. ಅದನ್ನು ನನಸು ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ಕೆಲಸ ಯಾವಾಗಲೂ ಮಾಡಿದ್ದೇನೆ. ಹೀಗಾಗಿ ಸ್ಮಾರ್ಟ್ ಸಿಟಿ ಯೋಜನೆ ಬಂತು, ಸಾವಿರಾರು ಕೋಟಿ ಇವತ್ತು ಅನುದಾನ ಬಂದದೆ. ಈ ರೀತಿ ಈಗ ಹೇಳ್ತಾರೆ ಯಾವಾಗಲೂ ಕಾಂಗ್ರೆಸ್ ಅವರು ಬಿಜೆಪಿ ಏನ್ ಮಾಡಿದ್ರು ಅನ್ನುವಂಥದ್ದು. ಬಿಜೆಪಿ ಮಾಡಿದಂತ ಪಟ್ಟಿ ಇದೆ. ಹಿಂದೆ ಅಧಿವೇಶನ ಇಲ್ಲಿ ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇದ್ದಾಗ ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಬಂದಿದ್ರು, ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆಯ್ತು. ಈಗ ಸಾವಿರದ ನೀರ್ ಮುಖಾಂತರ ನಲ್ಲಿ ಮುಖಾಂತರ ನೀರು ಕೊಡಬೇಕು. ಜಲಜೀವನ ಮಿಷನ್ ಇದ್ರ ಮುಖಾಂತರ ಆಲ್ಮೋಸ್ಟ್ ನಾ ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದೇನೆ ಎಲ್ಲ ಕಡೆ ಜಲಜೀವನ ಮಿಷನ್ ಅದು ಅನುಷ್ಠಾನ ಆಗಿದ್ದು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಕುಡಿ ನೀರಿನ ಸಮಸ್ಯೆ ಬಗೆಹರಿದಿದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಆ ಈ ಇಂಥದ್ರಲ್ಲಿ ಮತ್ತು ಇದ್ರ ಜೊತೆಗೆ ಕಳಸಾ ಬಂಡೂರಿ ಬಂಡೂರಿ ಯೋಜನೆ ನಮ್ಮ ಕಾಲದಲ್ಲಿ ಹೋರಾಟ ಮಾಡಿ ಮತ್ತು ಕಾನೂನು ಲಾಸ್ಟ್ ಟೈಮ್ ಪತ್ರಿಕಾಗೋಷ್ಠಿ ಸಂದರ್ಭದಲ್ಲಿ ನೀವು ಕೇಳಿದ್ರಿ, ಏನಂದ್ರೆ ನೀವು ವಿಷನ್ ಒಂದು ವಿಷನ್ ಡಾಕ್ಯುಮೆಂಟ್ ಅಂತ ರೆಡಿ ಮಾಡ್ತೀನಿ ಅನ್ನೋಂಥ ಮಾತನಾಡಿದ್ರೆ ಅದನ್ನು ಮಾಡ್ತೀನಿ. ಮತ್ತು ಈಗಾಗಲೇ ನಾನು ಕೆಲವೊಂದು ಪ್ರಪೋಸಲ್ ಇಟ್ಟಿದ್ದೇನೆ. ಏನಂದ್ರೆ ಇವತ್ತು ಇಲ್ಲಿ ಹೊಸ ಹೊಸ ಉದ್ಯಮಿಗಳು ಬರ್ಬೇಕಾಗಿದೆ. ಈಗಾಗಲೇ ಒಂದಿಷ್ಟು ಇಂಡಸ್ಟ್ರಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಹತ್ತಾರು ಸಾವಿರ ಇವತ್ತು ಉದ್ಯೋಗಗಳಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅವರು. ಇದರ ಜೊತೆಗೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗಬೇಕಾಗಿದೆ. ಒಂದು ನಾನು ಹೇಳ್ತೀನಿ, ಈಗ ಏರ್ಪೋರ್ಟ್ ಡೆವಲಪ್ಮೆಂಟ್ ಆಗಿದ್ರಿಂದ ಇನ್ನೂ ಹೊಸ ಉದ್ಯಮಿ ಬರಲಿಕ್ಕೆ ಸಾಧ್ಯತೆ. ಮತ್ತು ಅಷ್ಟೇ ಅಲ್ಲ, ಕಣಗಾಲ ಇಂಡಸ್ಟ್ರಿ ಏರಿಯಾ ಇತ್ತು. ಕಣಗಾಲ ಇಂಡಸ್ಟ್ರಿ ಏರಿಯಾ ಬರೀ ಲ್ಯಾಂಡ್ ಅಷ್ಟು ಅಕ್ವೈರ್ ಮಾಡಿ ಇಟ್ಕೊಂಡಿದ್ರು ಕೆ ಡಿ ಬಿ. ನಾನು ಬಂದ ಮೇಲೆ ನನ್ನ ಒಂದು ವಿಷನ್ ಬಂದಿದೆ. ಮತ್ತು ಯಾದಗಿರಿ ರಾಯಚೂರಲ್ಲಿ ಹೊಸ ಇಂಡಸ್ಟ್ರಿ ಏರಿಯಾ ಬಂದಿದೆ. ಇಲ್ಲಿ ಬೆಳಗಾವದಲ್ಲಿ ಕಣಗಾಲ ಇಂಡಸ್ಟ್ರಿಯಲ್ ಏರಿಯಾ ಇತ್ತು, ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ. ನಾನು ಇಂಡಸ್ಟ್ರಿ ಮಿನಿಸ್ಟರ್ ಆದಾಗ ಅದಕ್ಕೆ ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅಲ್ಲಿ ರಸ್ತೆ ಮೂಲಭೂತ ಸೌಕರ್ಯಗಳು ಮಾಡಿದ್ರಿಂದ ಆಲ್ಮೋಸ್ಟ್ ಮನಿ ಇಂಡಸ್ಟ್ರಿಯಲಿಸ್ಟ್ ಕೇಳಿದೆ. ಈಗೇನು ಕನ್ಸೆಷನ್ ಬಿಹೈಂಡ್ ಬೆಂಗಳೂರು ಐತಲ್ಲ, ಅದನ್ನು ಮೀರಿ ಬಿಹೈಂಡ್.
ಅದೇ ರೀತಿ I T cluster ಇಲ್ಲಿ ತರುವ ಮುಖಾಂತರ, I T ಇಂಡಸ್ಟ್ರಿಗಳ ಮುಖಾಂತರ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಯುವಕರಿಗೆ, ಈ ಭಾಗದ ಯುವಕರಿಗೆ, ನಿರುದ್ಯೋಗಿ ಯುವಕರೇ ಇಲ್ಲೇ ಉದ್ಯೋಗಾವಕಾಶ ಸಿಗುವಂತ ಕೆಲಸ ಮಾಡ್ತೀನಿ. ಒಂದು ನಾನು ಹೇಳ್ತೀನಿ, ಇಲ್ಲಿ ಸಾಕಷ್ಟು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ನಿರುದ್ಯೋಗಿ ಯುವಕರಿದ್ದಾರೆ. ಅವರೆಲ್ಲ ನೌಕರಿ ಎಲ್ಲಿ ಹೋಗ್ತಾರೆ? ಪುಣಾಕ್ ಹೋಗ್ತಾರೆ, ಬಾಂಬೆಗೆ ಹೋಗ್ತಾರೆ, ಅಥವಾ ಹೈದರಾಬಾದ್ಗೆ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ. ಅದು ತಪ್ಪಿ ಇವತ್ತು ನಿಜವಾದ ಎರಡನೇ ರಾಜಧಾನಿ ಅನ್ನುವಂಥ ರೀತಿಯಲ್ಲಿ ಇದು ಬೆಳವಣಿಗೆ ಆಗ್ಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು, ಆ ಡೆವಲಪ್ ಪ್ರವಾಸಿ ತಾಣ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಈ ರೀತಿ ಹಲವಾರು ಯೋಜನೆಯನ್ನು ಹಾಕೊಂಡು ಇವತ್ತು ಕೆಲಸ ಮಾಡಲಿಕ್ಕೆ ಒಂದು ಕೆಲಸದಲ್ಲಿ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳ ಬೆಂಬಲ ಸಿಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನನಗೆ ವಿಶ್ವಾಸ ಇದೆ, ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದ ಈ ಒಂದು ಸಂದರ್ಭದಲ್ಲಿ ಅವರು ಮತ್ತೆ ಮತ್ತೊಂದು ಸಲ ಪ್ರಧಾನಮಂತ್ರಿ ಮಾಡಲಿಕ್ಕೆ ದೊಡ್ಡ ಬೆಂಬಲ ಇದೆ. ಅವರ ಒಂದು ಆಶೀರ್ವಾದ ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಬೆಳಗಾವಿ ಇವತ್ತು ಯಾರು ಹುಡುಗರು ಯಾರು ರೊಕ್ಕ ಹಂಚುವಂತವ್ರು, ಹಣ ಹಂಚುವಂತವ್ರನ್ನ ಹಿಡಿದು ಆ ಪೊಲೀಸ್ ಒಪ್ಸಿದ್ರೆ ಆ ಪೊಲೀಸರು ಎನ್ಕ್ವೈರಿ ಅವ್ರು ಮಾಡ್ಬೇಕು, ಅವ್ರ ಮೇಲೆ ಎಫ್ I R ಮಾಡ್ಬೇಕು. ಅದು ಬಿಟ್ಟು ಯಾರು ಹಿಡಿದು ಕೊಟ್ಟಲ್ಲ ನಮ್ಮ ಹುಡುಗರ ಮೇಲೆ ಠಾಣೆಯಲ್ಲಿ ಕುಂದಿಸುವಂತ ಕೆಲಸ ಮಾಡಿದ್ರು. ಹೀಗಾಗಿ ಪೊಲೀಸರ ಒಂದು ಈ ದುರಾ ಮುಖಾಂತರ ಚುನಾವಣೆಯ ಗೆಲ್ಲಿಕ್ಕೆ ಆಗುವುದು ಕಾಂಗ್ರೆಸ್ ಅವರಿಗೆ ನಾನು ಕೊಡ್ತಾ ಇದ್ದೇನೆ. ಯಾವುದು
ಚುನಾವಣಾ ಆಯೋಗ ದೂರು ಕೊಡ್ತೀರಾ ಇದ್ರ ಬಗ್ಗೆ?
ಚುನಾವಣಾ ಈಗಾಗಲೇ ಕಂಪ್ಲೇಂಟ್ಸ್ ಕೊಟ್ಟಿದ್ದೀವಿ ನಾವು. ಎಲ್ಲಿ ಈಗ ಇಲ್ಲಿ ಲೋಕಲ್ ಇದ್ದವರಿಗೆ ಅಧಿಕಾರಿ ಕೊಟ್ಟಿದ್ದೇವೆ, ಚುನಾವಣಾ ಆಯೋಗಕ್ಕೂ ಕೊಡ್ತೀವಿ.
ಅಲ್ಲ, ಗೋಕಾಕದೊಳಗೆ ಮಂತ್ರಿಗಳ ಹೆಸರು ಗೋಕಾಕದಲ್ಲಿ ಹೆಸರು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಈ ಮಂತ್ರಿ ಹೆಸರು ಹಾಕಿ ಎಫ್ I R ಮಾಡಿಸ್ತೀರಾ ಹೆಂಗೆ?
ಡೆಫಿನೆಟ್ಲಿ ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಎಫ್ I R file ಆಗಿದೆ. ಅದ್ರ ಮುಂದೆ ಇನ್ನೂ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಕಾನೂನಿನ ಒಂದು ಆಕ್ಷನ್ ತಗೊಂತೀವಿ.
ನಿಮ್ಮ ಕಾರ್ಯಕರ್ತರು ಅಲ್ಲಿ ಏನ್ ಮಾಡಿದಾರೆ ಅಂತಂದ್ರೆ, ಅವ್ರು ಹಿಡಿದ್ಬಿಟ್ಟು ಪೊಲೀಸರಿಗೆ ಕೊಟ್ಟಿದ್ದಾರೆ.
ಹ್ಮ್
ಚುನಾವಣಾ ಅಧಿಕಾರಿಗಳು ದೂರು ಕೊಟ್ಟಿಲ್ಲ, ಪೊಲೀಸರು ಯಾವ ಮಾಹಿತಿ ಕೊಡಲಿಲ್ಲ ಅಂತ ಹೇಳ್ತಾರೆ.
ನೋಡಿ, ನನ್ನ ಕಡೆ ಕಂಪ್ಲೇಂಟ್ ಕಾಪಿ ಇರೋದು, ದೂರು ಕೊಟ್ಟಿದ್ದಾರೆ, ಎಲ್ಲ ಮಾಡಿದ ಮೇಲೆ ಅದನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಣ ಹಣ ಸಿಗ್ಲಿಲ್ಲ ಅಂತ ಹೇಳ್ತಾರೆ, ಹಣ ಸಿಗ್ಲಿಲ್ಲ ಅಲ್ಲಿ ಅಂತ.
ನೋಡಿ, ನಾವೊಂದು ಅಲ್ಲಿ ಇದರಲ್ಲಿ ಗೋಕಾಕದಲ್ಲಿ ಹಣ ಸಿಕ್ಕಿದಿಲ್ಲ.
ಕಾಂಗ್ರೆಸ್ ಆರೋಪ ಏನಂದ್ರೆ, ನೀವು ಹಣ ಇಟ್ಟು ಅವ್ರಿಗೆ ಕೊಡ್ತಾ ಇದ್ರಿ.
ಅವತ್ತಿನ ಕಾನೂನು, ಅವತ್ತಿನ ರೂಲ್ಸ್ ಗೈಡೆನ್ಸ್ ಆಗಿದ್ದು. ಇವತ್ತು ಇಡೀ ದೇಶದಲ್ಲಿ ಯಾವ ರೀತಿ ಸಿವಿಯಾರಿಟಿ ಇತ್ತು, ಇದು ಬರೇ ಸುರೇಶ್ ಅಂಗಡಿ ಅವ್ರದ್ದು ಬಾಡಿ ತರೋದು ಅಷ್ಟೇ ಅಲ್ಲ. ಇವತ್ತು ಅಲ್ಲಿ ಯಾರು ಮೃತಪಟ್ಟಿದ್ರು ದೆಹಲಿಯಲ್ಲಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಬೇಕಾಯ್ತು, ಅದು ಹೋಗ್ಲಿಲ್ಲ, ಎಲ್ಲಿಯೂ ಆಗ್ಲಿಲ್ಲ.
ಶೆಟ್ಟರ್ ಮನಸ್ಸು ಮಾಡೋದು ತರ್ಬೋದಾಗಿತ್ತು.
ನೋಡಿ, ಮನಸ್ಸು ಮಾಡೋದು ಪ್ರಶ್ನೆ ಅಲ್ಲ ಅಲ್ಲಿ, ಕಾನೂನು ಕಟ್ಟಳೆ ಮೀರಿ ಅದನ್ನ ಮಾಡ್ಲಿಕ್ಕೆ ಆಗುವ ಎಲ್ಲ ಪ್ರಯತ್ನ ನಾವು ಮಾಡಿದ್ವಿ. ಅದನ್ನೇ ಇವತ್ತು ಚುನಾವಣಾ ಅಸ್ತ್ರ ಮಾಡ್ತಾರಂತಂದ್ರೆ ಮಾನವೀಯತೆ ಮೀರಿ ಹೊಂಟಿದ್ದಾರೆ ಇವರು ಕಾಂಗ್ರೆಸ್ ಅವರು. ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ಸ್ ಇದೆಲ್ಲ, ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್.
ಡಿ ಕೆ ಶಿವಕುಮಾರ್ ಅವರು ಈ ಬಿಜೆಪಿ ಅವರಿಗೆ ಧರ್ಮದ ಬಗ್ಗೆ ಮಾತಾಡ್ತಾರೆ, ಹಳ್ಳಿಗಳಲ್ಲಿ ಗುಡಿ ಅಭಿವೃದ್ಧಿ ಮಾಡಿದ್ರೆ ವಿರೋಧ ಮಾಡ್ತಾರೆ, ಗುಡಿ ಅಭಿವೃದ್ಧಿ ಮಾಡಕತ್ತ ವಿರೋಧ ಮಾಡ್ತಾರೆ, ಇವ್ರಿಗೆ ನೈತಿಕತೆ ಐತಿ ಧರ್ಮದ ಬಗ್ಗೆ ಮಾತಾಡ್ತಾರೆ?
ಹಳ್ಳಿಗಳಲ್ಲಿ ಅಲ್ಲಿ ಹಳ್ಳಿಗಳಲ್ಲಿ ಇವತ್ತು ಗುಡಿ ದೇವಸ್ಥಾನ ಉಳಿಸುವಂತ ಕೆಲಸ ಅಭಿವೃದ್ಧಿ ಮಾಡಿದ್ದೆ ಬಿಜೆಪಿ ಕಾಲದಲ್ಲಿ. ನೀವು ಬೇಕಾದ್ರೆ ಯಡಿಯೂರಪ್ಪನವ್ರ ಬಜೆಟ್ ತೆಗೆದು ನೋಡ್ರಿ, ಬೊಮ್ಮಾಯಿ ತೆಗೆದ್ರೆ ನನ್ನ ಬಜೆಟ್ ತೆಗೆದು ನೋಡ್ರಿ. ಬಿಜೆಪಿ ಕಾಲದಲ್ಲಿ ಆದಷ್ಟು ಮಂದಿರ ದೇವಸ್ಥಾನಗಳ ಇವತ್ತು ರಾಮ ಮಂದಿರ ಮಾಡಿದವ್ರು ಯಾರ್ರಿ? ಮೋದಿಜಿಯವರು. ಅಲ್ಲಿ ಇಂದೂರದಲ್ಲಿ ಅಲ್ಲಿ ಹೊಸ ಕಾರಿಡಾರ್ ಮಾಡಿದ್ರು ಇಂದೂರದಲ್ಲಿ, ಅದೇ ಕಾಶಿಯಲ್ಲಿ, ವಾರಾಣಸಿಯಲ್ಲಿ. ಗುರುದಾರರು ಕಾಯಿ ಮಾಡಿದ್ರೆ ಅವರು ಇಲ್ಲಿಂದ ಬರ್ತಾರೆ, ಇಲ್ಲಿ ಇದಾರೆ, ಬೆಳಗಾವದಲ್ಲಿ ಇದಾರೆ.
ನಮ್ಮ ಪ್ರಶ್ನೆ ನೇರ ಪ್ರಶ್ನೆ ಅಂದ್ರೆ ಟ್ರೈನ್ ಬಿಟ್ರಿ ಮೆಟ್ರೋ ಯಾವಾಗ ತರ್ತೀರಿ ಅಂತ ಹೇಳಿ.
ಯಾರು
ನಮ್ಮ ಪ್ರಶ್ನೆ ಟ್ರೈನ್ ಬಿಟ್ರಿ ಮೆಟ್ರೋ ಯಾವಾಗ ತರ್ತೀರ ಅಂತ ಹೇಳಿ ಬೆಳಗಾವ್ಕ.
ನೋಡಿ, ಒಂದು ನಾನು ಹೇಳ್ತೀನಿ, ಓವರ್ ಆಲ್ ಡೆವಲಪ್ಮೆಂಟ್ಗೆ ಒಂದು ವಿಷನ್ ಡಾಕ್ಯುಮೆಂಟ್ ನಾನು ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಈ ಚುನಾವಣೆ ಆದ್ಮೇಲೆ ನಮ್ಮ ಇಲ್ಲಿ intellectuals, chamber of commerce, industry ಕುಂತು ಒಂದು ಡೆವಲಪ್ ಆಗಿದೆ. ಆದ್ರೆ ಇನ್ನೂ ಎಷ್ಟು ಆಗಬೇಕು ನಿರೀಕ್ಷೆ ಬಹಳ ಇದೆ, ಅದನ್ನು ಮಾಡ್ತೀವಿ. ಅತ್ಯಂತ ಹೆಚ್ಚು ಶುಗರ್ ಫ್ಯಾಕ್ಟರಿ ಇರೋದು ಇಲ್ಲೇ ಬೆಳಗಾವಿ ಜಿಲ್ಲೆ. ಹೀಗಾಗಿ ಇನ್ನೂ ಬಹಳಷ್ಟು ಪೊಟೆನ್ಷಿಯಲ್ ಇದೆ ಬೆಳಗಾವಿ ಡಿಸ್ಟಿಕ್ಗೆ, ಬಹಳ ದೊಡ್ಡ ಪ್ರಮಾಣದ ಪೊಟೆನ್ಷಿಯಲ್ ಇದೆ. ವೈಶಿಷ್ಟ್ಯವಾದಂಥ ಜಿಲ್ಲೆ ಇದು. ಇದು ಬೆಳವಣಿಗೆ ಮಾಡಲಿಕ್ಕೆ ಬಹಳಷ್ಟು ಅವಕಾಶ ಇದಾವೆ, ಅದನ್ನು ಮಾಡ್ತೀವಿ.
ತಾವು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾಗ ಧಾರವಾಡ ಮತ್ತು ಹುಬ್ಬಳ್ಳಿ.
ಈಗ ನಾ ಹೇಳಿದಲ್ಲ, ಗೋಲ್ಡ್ ಪ್ಲಸ್ ಅನ್ನುವಂಥ ಇಂಡಸ್ಟ್ರಿ, ದೊಡ್ಡ ಇಂಡಸ್ಟ್ರಿ ಇದು. ಮೂರ್ನಾಲ್ಕು ಸಾವಿರ ಇನ್ವೆಸ್ಟ್ಮೆಂಟ್ ಇಲ್ಲಿ ಬಂದದ. ಈಗ ಕಣಗಾಲ ಇಂಡಸ್ಟ್ರಿಗೆ ಅದನ್ನು ಅಲಾಟ್ ಮಾಡಿ ಲ್ಯಾಂಡ್ ಅಲ್ಲಿ ನಡೀತಾ ಇದೆ ವರ್ಕ್ ಶುರುವಾಗಿದೆ.
ಸರ್ ಈಗ ಸರಿ, ಟೋಟಲ್ ಎಷ್ಟು ಮತಗಳ ಅಂತರದಿಂದ ಗೆಲುವು ಸಾಧಿಸ್ತೀರಿ ಸರ್? ಕೊನೆಯ ಇವತ್ತು ಕೊನೆ ಸರ್ ಪ್ರಚಾರ.
ಸರ್, ಎಂಟು ಕ್ಷೇತ್ರದಲ್ಲಿ ಸರ್, ಒಟ್ಟಾರೆ ಎಂಟು ಕ್ಷೇತ್ರದಲ್ಲಿ ಎಷ್ಟು ನೀವು ಪ್ಲಸ್ ಆಗ್ಬೋದು?
ಟೋಟಲ್ ಎಷ್ಟು ಎಷ್ಟು ಮತಗಳ ಅಂತರದಿಂದ ಗೆಲ್ಲುತ್ತೀರಿ ಸರ್? ಟೋಟಲ್ ಎಷ್ಟು?
ನೋಡಿ, ನಾನು ನಾನು ಎಲ್ಲಾ ವಿಧಾನಸಭಾ ಕ್ಷೇತ್ರ ವಿಸಿಟ್ ಮಾಡಿದ್ದೇನೆ. ಎಲ್ಲಾ ವಿಧಾನಸಭಾ ಕ್ಷೇತ್ರ ಇವತ್ತು ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಬೆಂಬಲ ಸಿಗ್ತಾ ಇದೆ ಮತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ತಗೋತೀನಿ. ಪ್ರತಿಯೊಂದು ಇನ್ಕ್ಲೂಡಿಂಗ್ ಬೆಳಗಾವಿ ಗ್ರಾಮೀಣ ಹಿಡ್ಕೊಂಡು ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ತಗೋತೀವಿ. ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ಗೆದ್ದು ಬರ್ತೀವಿ.
ನಿಮ್ಮ ಆತ್ಮೀಯ ಸ್ನೇಹಿತ ಯತ್ನಾಳ್ ಅವರು ಪ್ರಚಾರಕ್ಕೆ ಬರಲಿಲ್ಲ, ಏನು ಮುನಿಸ್ಕೊಂಡಿದ್ದಾರೆ?
ಇಲ್ಲ, ಹೇಳಿದ್ರು ಬೇರೆ ಬೇರೆ ಕಾರ್ಯ ಒತ್ತಡದಲ್ಲಿ ಬಂದಿಲ್ಲ, ಬೇರೆ ಬೇರೆ ಕಾರ್ಯ ಒತ್ತಡ.